ನಮಸ್ಕಾರ ವೀಕ್ಷಕರೇ, ದ್ರುವ ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶ್ರೀಧರ್ ಗಾಮನಗಟ್ಟಿ ಮಾಡುವ ನಮಸ್ಕಾರಗಳು. ನಮ್ಮ ಮನೆದೇವರ ಕೃಪಾ ಆಶೀರ್ವಾದದಿಂದ ಹಾಗೂ ನಮ್ಮ ತಂದೆ ತಾಯಿಯರ ಆಶೀರ್ವಾದದಿಂದ ಮತ್ತು ನಮ್ಮ ವಾಸ್ತು ಗುರುಗಳಾದಂಥ ಶ್ರೀ ಪ್ರೇಮ್ ಕುಮಾರ್ ಗುರುಗಳ ಆಶೀರ್ವಾದವನ್ನು ಪಡೆಯುತ್ತಾ ಇವತ್ತಿನ ಈ ಸಂಚಿಕೆಯನ್ನ ಪ್ರಾರಂಭಿಸೋಣ. ವೀಕ್ಷಕರೇ, ಇವತ್ತಿನ ಸಂಚಿಕೆ ನಾವು ಯಾವುದೇ ಒಂದು ಸೈಟು ಅಥವಾ ಜಾಗವನ್ನು ಖರೀದಿ ಮಾಡಲಿಕ್ಕೆ ಹೋದಾಗ ಅಥವಾ ತೆಗೆದುಕೊಳ್ಳುವ ಹಂಬಲದಿಂದ ಆ ಜಾಗವನ್ನು ನೋಡಲಿಕ್ಕೆ ಹೋದಾಗ ನಾವು ತಿಳಿದುಕೊಳ್ಳಬೇಕಾದಂಥ ಕೆಲವು ವಿಚಾರಗಳನ್ನು ತಿಳಿದುಕೊಂಡು ಅಲ್ಲಿ ಸೂಕ್ಷ್ಮವಾಗಿ ಗಮನಿಸಿಕೊಂಡು ನಂತರ ಸೈಟು ಅಥವಾ ಜಾಗಗಳನ್ನು ಖರೀದಿ ಮಾಡುವುದು ಉತ್ತಮ. ನಾವು ಯಾವುದೇ ಒಂದು ಸೈಟು ಅಥವಾ ನಿವೇಶನವನ್ನು ಖರೀದಿ ಮಾಡುವಾಗ ಯಾವ ರೀತಿ ವೀಕ್ಷಣೆ ಮಾಡಬೇಕು, ಅಲ್ಲಿ ನಮಗೆ ಅನುಕೂಲ ಆಗುವಂಥ ಅಂಶಗಳೇನು ಅಥವಾ ಅನಾನುಕೂಲತೆಗಳಾಗುವಂಥ ಅಂಶಗಳೇನು, ನಾವು ಏನು ಅಲ್ಲಿ ತೊಂದರೆಗಳು ಇದ್ದರೆ ಅದನ್ನು ತೆಗೆದುಕೊಳ್ಳಬಾರದು, ಅದರ ಬಗ್ಗೆ ಯಾವ ರೀತಿ ನಾವು ಪರೀಕ್ಷೆ ಮಾಡಬೇಕು, ಯಾವ್ಯಾವ ಅಂಶಗಳನ್ನು ಇಟ್ಟುಕೊಂಡು ಪರೀಕ್ಷೆ ಮಾಡಬೇಕು ಅನ್ನುವುದನ್ನು ಇಲ್ಲಿ ಹಂತ ಹಂತವಾಗಿ ಇಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಾವು ತಿಳಿದುಕೊಳ್ಳಬೇಕಾದದ್ದು, ನಾವು ನೋಡುತ್ತಿರುವಂಥ ಸೈಟು ಅಥವಾ ನಿವೇಶನದಲ್ಲಿ ಯಾವುದೇ ರೀತಿ ಕುತ್ತುಗಳು ಬಂದಿರಬಾರ್ದು. ಕುತ್ತುಗಳು ಅಂದರೆ ಯಾವ ರೀತಿ ಇದರಲ್ಲಿ ನೋಡುವುದಾದರೆ ಅದನ್ನ ಹಂತ ಹಂತವಾಗಿ ಕುತ್ತುಗಳ ಬಗ್ಗೆ ಕೆಲವು ಸಂಚಿಕೆಗಳನ್ನು ಮಾಡಿಬಿಟ್ಟು ನಿಮಗೆ ತಿಳಿಸುತ್ತೇನೆ. ಮೊದಲು ನಾವು ಇರುವಂತಹ ಸ್ಥಾನಗಳಲ್ಲಿ ಯಾವುದಾದರೂ ದಿಕ್ಕಿಗೆ ಕುತ್ತುಗಳು ಬಂದಿದೆಯಾ ಅಥವಾ ರೋಡ್ ಹಿಟ್ ಅಂತ ಹೇಳ್ತೇವೆ ನಾವು, ಅದು ನಾವು ತಗೊಳ್ಳುವಂತ ನಿವೇಶನ ಅಥವಾ ಸೈಟಿಗೆ ಇದು ಅದರ ಅಪೋಸಿಟ್ ಆಗಿ ಅಥವಾ ಸೈಡ್ ಆಗಿ ಅಥವಾ ಕಾರ್ನರ್ಗಳಿಗೆ ಯಾವುದೇ ರೀತಿಯಾದಂಥ ಎದುರು ರೋಡ್ ಬರುತ್ತದೆ ಅನ್ನೋದನ್ನ ಫಸ್ಟ್ ಪರೀಕ್ಷಿಸಬೇಕು. ಯಾವುದೇ ರೀತಿ ನಮ್ಮ ಸೈಟಿಗೆ ಕುತ್ತುಗಳು ಬಂದಿರಬಾರದು. ಮತ್ತು ಎರಡನೇದಾಗಿ ಮೂಲೆಯ ನಿವೇಶನ ಅಂತಂದ್ರೆ ನಾವು ಕಾರ್ನರ್ ಸೈಟ್ ಅಂತ ಏನ್ ಹೇಳ್ತೀವಲ್ಲ, ಆ ಕಾರ್ನರ್ ಸೈಟ್ಗಳು ಈಗ ನಾಲ್ಕು ಕಡೆ ರೋಡ್ಗಳು ಬಂದಾಗ ಮೂಲೆಯಲ್ಲಿ ಇರತಕ್ಕಂಥ ಸೈಟ್ಗಳು, ಆ ಸೈಟ್ಗಳು ನಾವು ವಾಸ ಮಾಡಲಿಕ್ಕೆ ಯೋಗ್ಯನಾ ಅಥವಾ ಅಲ್ಲಿ ಏನಾದರೂ ಸಮಸ್ಯೆಗಳಾಗತ್ತಾ ಅನ್ನೋದನ್ನ ತಿಳಿದುಕೊಳ್ಳಬಹುದು. ಸಪೋಸ್ ನಾವು ಕಮರ್ಷಿಯಲ್ ಆಗಿ ಅಥವಾ ವ್ಯಾಪಾರ ಉದ್ಯಮದಕ್ಕೋಸ್ಕರ ಏನಾದರೂ ಅಲ್ಲಿ ಕಟ್ಟಡವನ್ನು ಕಟ್ಟುತ್ತಿದ್ದರೆ ಆ ಸ್ಥಾನಗಳಲ್ಲಿ ಈ ಮೂಲೆ ನಿವೇಶನ ಅಥವಾ ಕಾರ್ನರ್ ಸೈಟ್ಗಳನ್ನ ನಾವು ತೆಗೆದುಕೊಳ್ಳಬಹುದು.
ಒಂದು ವೇಳೆ ನಾವು ಅದೇ ಸ್ಥಾನದಲ್ಲಿ ಮನೆ ಕಟ್ಟಿ ಇರಬೇಕು ಅನ್ನೋ ವಿಚಾರ ಇದ್ದಾಗ ಈ ಕಾರ್ನರ್ ಸೈಟ್ಗಳನ್ನ ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಮೂರನೇದಾಗಿ ಹೇಳಬೇಕಂತಂದ್ರೆ ನಿವೇಶನದ ಅಳತೆಯ ಬಗ್ಗೆ. ನಿವೇಶನದ ಅಳತೆ ಅಂತಂದ್ರೆ ಈಗ ಆಲ್ಮೋಸ್ಟ್ ಆಲ್ ಜನ ಎಲ್ಲ ಹೆಂಗ ಥಿಂಕ್ ಮಾಡ್ತಾರೆ, 20-30 ಸೈಜು ಅಥವಾ 30-40 ಸೈಜು, 50-60 ಸೈಜು, ಈ ರೀತಿ ಸೈಜು ಅಲ್ಲದೆ ನಾವು ತಗೊಳ್ಳುವಂತ ನಿವೇಶನದ ಅಳತೆಯು ಅಲ್ಲಿ ಪಂಚಭೂತಗಳು ನಮಗೆ ಸರಿಯಾಗಿ ಸಪೋರ್ಟ್ ಆಗುವ ಹಾಗೆ ಇದ್ದಾಗ ಆ ಸ್ಥಾನವನ್ನ ನಾವು ಖರೀದಿಸಲಿಕ್ಕೆ ಅಥವಾ ಪರ್ಚೇಸ್ ಮಾಡಲಿಕ್ಕೆ ತಗೊಳ್ಳಿಕ್ಕೆ ಅಡ್ಡಿ ಇಲ್ಲ. ಸಪೋಸ್ ನಿಮಗೆ ಉದಾಹರಣೆಯಾಗಿ ನಾನು ಹೇಳ್ಬೇಕಂತಂದ್ರೆ, ಒಂದು ಸೈಟ್ ಈಗ ಅಗಲ 30 ಫೀಟ್ ಇರುತ್ತೆ. ಸಪೋಸ್ ಒಂದು ಸೈಟು 30 ಫೀಟ್ ಅಗಲ ಇರುತ್ತೆ, ಇದು 90 ಫೀಟ್ ಉದ್ದಾಗಿರುತ್ತೆ. ಈ ರೀತಿ ನಾವು ರೈಲ್ವೆ ಬೋಗಿ ತರ ಸೈಟ್ಗಳನ್ನ ತೆಗೆದುಕೊಂಡರೆ ಇಲ್ಲಿ ಯಾವುದೇ ರೀತಿಯಾದಂತಹ ಪಂಚಭೂತಗಳು ನಮಗೆ ಸರಿಯಾಗಿ ಸಪೋರ್ಟ್ ಮಾಡುವುದಿಲ್ಲ. ಹೀಗಾಗಿ ಇಲ್ಲಿ ಕೂಡ ಸುಮಾರು ನಾವು ತೊಂದರೆಗಳನ್ನ ಅನುಭವಿಸಬೇಕಾಗುತ್ತದೆ. ಅದಲ್ಲದೆ ಈ ರೀತಿಯಾಗಿ ಒಂದು ಸೈಜು ಇಲ್ಲಿ 30 ಇದ್ದರೆ ಈ ಭಾಗದಲ್ಲಿ 45 ಇರುತ್ತದೆ. ಆವಾಗ ಈ ಸೈಟು ಈ ರೀತಿಯಾಗಿ ಇರುತ್ತದೆ. ಈ ರೀತಿಯಾಗಿ ಅಳತೆ ಇರುವಂತಹ ಸೈಟ್ಗಳು ಕೂಡ ನಾವು ತೆಗೆದುಕೊಳ್ಳಬಾರದು. ಅದಲ್ಲದೆ ಕೆಲವು ಸೈಟ್ಗಳು ಈ ರೀತಿ ಹೀಗೆ ಕ್ರಾಸ್ ಆಗಿ ಈ ರೀತಿ ಒಂದು ಕಡೆ ಬೆಳೆದಿರತ್ತೆ, ಒಂದು ಕಡೆಗೆ ಕಟ್ ಆಗಿರುತ್ತೆ. ಈ ರೀತಿ ಸೈಟ್ಗಳು ಕೂಡ ನಮಗೆ ಸಮಸ್ಯೆಗಳನ್ನ ಉಂಟು ಮಾಡುತ್ತವೆ. ಆದ್ದರಿಂದ ನಾವು ಯಾವುದೇ ಒಂದು ಸೈಟು ಅಥವಾ ನಿವೇಶನ ತೆಗೆದುಕೊಳ್ಳಬೇಕಾದರೆ ಅದು ಯಾವ ಆಕಾರದಲ್ಲಿದೆ, ಯಾವ ಕಡೆಗೆ ಹೆಚ್ಚು, ಯಾವ ಕಡೆಗೆ ಕಡಿಮೆ, ನಾವು ತೆಗೆದುಕೊಳ್ಳಬೇಕಾದರೆ ಸ್ಕ್ವೇರ್ ಅಥವಾ ನಾಲ್ಕು ಮೂಲೆಗಳು ಕೂಡ ಒಂದೇ ಸೈಜ್ ಇರುವಂಥದ್ದು, ಅಥವಾ ಆಯತಾಕಾರ. ಆಯತಾಕಾರ ಅಂತಂದ್ರೆ ಸಪೋಸ್ ಒಂದು ಕಡೆಗೆ 30, ಒಂದು ಕಡೆಗೆ 40, ಈ ರೀತಿ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದಾಗ ಅದು ಆಯತಾಕಾರ ಆಗುತ್ತೆ. ಆ ರೀತಿ ಸೈಟ್ಗಳು ನಮಗೆ ತೆಗೆದುಕೊಂಡು ಮನೆ ಕಟ್ಟಲಿಕ್ಕೆ ಅನುಕೂಲವಾಗುತ್ತದೆ. ಮತ್ತು ಡಿಗ್ರಿಯ ಬಗ್ಗೆ, ಡಿಗ್ರಿ ಸಪೋಸ್ ನಾವು ತೆಗೆದುಕೊಳ್ಳುವಂತ ಸೈಟಲ್ಲಿ ಬ್ರಹ್ಮಸ್ಥಾನದ ಮಧ್ಯಭಾಗದಲ್ಲಿ ನಿಂತುಕೊಂಡು ನಾವು ಕಂಪಾಸಗಳನ್ನು ಹಿಡಿದುಕೊಂಡು ನೋಡಿದಾಗ ಅಲ್ಲಿ ಡಿಗ್ರಿ ಎಷ್ಟಿದೆ ಅನ್ನೋದನ್ನು ಬಹಳ ಮುಖ್ಯವಾಗುತ್ತದೆ. ಸಪೋಸ್ ಈಗ ನಾವು ಪೂರ್ವ ದಿಕ್ಕಿನಲ್ಲಿ ಸೈಟು ತಗೋತಾ ಇದ್ದಾಗ ಅಲ್ಲಿ ನಾವು ಮಧ್ಯಭಾಗದಲ್ಲಿ ನಿಂತು ನೋಡಿದಾಗ ಅಲ್ಲಿ 90 ಡಿಗ್ರಿ ಪೂರ್ವ ದಿಕ್ಕು ನಮಗೆ ಕಂಪಾಸ್ಗಳಲ್ಲಿ ತೋರಿಸಿದಾಗ ಆ ದಿಕ್ಕು ತುಂಬಾ ಉತ್ತಮವಾದಂಥ ಸೈಟು ಅಂತ ಅಥವಾ ದಿಕ್ಕು ಅಂತ ಹೇಳ್ಬಿಟ್ಟು ನಾವು ಪರಿಗಣಿಸಬಹುದು. ಅದರಲ್ಲೇ ನಾವು ಡಿಗ್ರಿ ಚೆಕ್ ಮಾಡುವಾಗ ಪ್ಲಸ್ ಆರ್ ಮೈನಸ್ 8 ಡಿಗ್ರಿ ಅಂದರೆ ನಾವು ತೆಗೆದುಕೊಳ್ಳುವಂಥ ಸೈಟು ಈಗ ಪೂರ್ವ ದಿಕ್ಕಿನಲ್ಲಿದ್ದಾಗ 82 ಡಿಗ್ರಿ ಆದರೂ ಓಕೆ, ಆನಂತರ 98 ಡಿಗ್ರಿ ಬಂದರೂ ಕೂಡ ಓಕೆ. ಅಂಥ ನಿವೇಶನಗಳು ಕೂಡ ನಾವು ಪರ್ಚೇಸ್ ಮಾಡಬಹುದು. ತುಂಬ ವ್ಯತ್ಯಾಸ ಅಂತಿದ್ದಾಗ 25 ಡಿಗ್ರಿ, 30 ಡಿಗ್ರಿ ಈ ರೀತಿ ಡಿಗ್ರಿ ಟಿಲ್ಟ್ ಇದ್ದಾಗ ಆ ಸ್ಥಾನದಲ್ಲಿ ಸರಿಯಾಗಿ ಪಂಚಭೂತಗಳು ಸರಿಯಾಗಿ ಕೆಲಸ ಮಾಡದೇ ಇರುವುದರಿಂದ ಆ ಸ್ಥಾನದಲ್ಲಿ ನಾವು ಮನೆ ಕಟ್ಟಿದಾಗ ನಮಗೆ ಅಷ್ಟೊಂದು ಅಭಿವೃದ್ಧಿಗಳು, ಸುಖ, ಶಾಂತಿ, ನೆಮ್ಮದಿ ಆ ಸ್ಥಾನದಲ್ಲಿ ಸಿಗುವುದಿಲ್ಲ. ಹೀಗಾಗಿ ನಾವು ನಿವೇಶನ ತೆಗೆದುಕೊಳ್ಳಬೇಕಾದರೆ ಡಿಗ್ರಿ ತುಂಬಾ ಪ್ರಾಮುಖ್ಯತೆಯನ್ನು ವಹಿಸುತ್ತದೆ. ಹೀಗಾಗಿ ನಾವು ಯಾವುದೇ ಸೈಟನ್ನು ತೆಗೆದುಕೊಳ್ಳುವಾಗ ಇದರ ಬಗ್ಗೆ ತುಂಬಾ ಗಮನ ಹರಿಸಬೇಕಾಗುತ್ತದೆ. ಅದಲ್ಲದೆ ಐದನೇದು ಏನಂತಂದ್ರೆ ಏರಿಯಾ ವಾಸ್ತು. ಏರಿಯಾ ವಾಸ್ತು ನಾವು ವಾಸಿಸುವಂತ ಸ್ಥಾನ ಅಂದ್ರೆ ನಾವು ಯಾವ ಸೈಟನ್ನ ತೆಗೆದುಕೊಳ್ಳುತ್ತಾ ಇರ್ತೇವಲ್ಲ, ಆ ಸೈಟಿನ ಸರೌಂಡಿಂಗ್ ಸುತ್ತಲೂ 100 ಮೀಟರ್ ಏರಿಯಾವನ್ನು ವೀಕ್ಷಣೆ ಮಾಡಿದಾಗ ಆ ಸ್ಥಾನದಲ್ಲಿ ನಾವು ಇರೋ ಸ್ಥಾನದಿಂದ ಯಾವ ದಿಕ್ಕಿನ ಕಡೆಗೆ ನೀರು ಹರಿದು ಹೋಗುತ್ತದೆ ಅಥವಾ ಯಾವ ದಿಕ್ಕಿಗೆ ಎತ್ತರವಾಗಿದೆ, ಯಾವ ದಿಕ್ಕಿಗೆ ತೆಗ್ಗವಾಗಿದೆ ಅನ್ನೋದನ್ನ ತುಂಬಾ ಪರೀಕ್ಷೆ ಮಾಡಬೇಕು. ನಂತರ ಆ ನಾವು ತೆಗೆದುಕೊಳ್ಳುವಂತ ನಿವೇಶನ ನಮಗೆ ಯಾರ ಬಲದಿಂದ ನಮಗೆ ಅನುಕೂಲವಾಗುತ್ತೆ ಅಥವಾ ನಾವು ಪ್ರಗತಿಗಳನ್ನ ಹೊಂದುತ್ತೇವೆ ಪುರುಷರಿಂದ ಅಥವಾ ಸ್ತ್ರೀಯರಿಂದ ಅನ್ನೋದನ್ನ ಈ ಏರಿಯಾ ವಾಸ್ತು ವಿಚಾರವಾಗಿ ನಾವು ಅದನ್ನ ತಿಳಿದುಕೊಳ್ಳಬಹುದು. ಈ ರೀತಿಯಾಗಿ ನಾವು ಯಾವುದೇ ಒಂದು ನಿವೇಶನವನ್ನ ಪರಿಚಯ ಮಾಡಬೇಕಾದರೆ ಆ ಸ್ಥಾನದಲ್ಲಿ ನಾವು ಈ ಪ್ರಮುಖ ಅಂಶಗಳನ್ನ ವೀಕ್ಷಣೆ ಮಾಡಿಬಿಟ್ಟು ನಾವು ಸೈಟನ್ನ ಅಥವಾ ನಿವೇಶನವನ್ನ ಖರೀದಿ ಮಾಡಲು ಮುಂದುವರಿಯಬೇಕು. ವೀಕ್ಷಕರೇ, ಇವತ್ತಿನ ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಮತ್ತು ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಈ ವಿಚಾರಗಳನ್ನ ನಿಮ್ಮ ಸ್ನೇಹಿತರಿಗೂ ಹಾಗೂ ನಿಮ್ಮ ಸಂಬಂಧಿಕರಿಗೂ ಹಂಚಿಕೊಳ್ಳಿ. ಅವರಲ್ಲಿರುವ ವಾಸ್ತು ಸಂಬಂಧಿತ ತೊಂದರೆಗಳಿಂದ ಹೊರಗಡೆ ಬಂದು ಒಳ್ಳೆ ಜೀವನವನ್ನು ಸಾಗಿಸಲಿ. ಮತ್ತು ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಾ ಇನ್ನೊಂದು ಸಂಚಿಕೆಯೊಂದಿಗೆ ನಿಮ್ಮ ಎದುರುಗಡೆಗೆ ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ನಮಸ್ಕಾರ.